ಯಾಕೆ ಅಷ್ಟೊಂದು ಶಾಪಿಂಗ್? ತುಂಬಾ ಗಟ್ಟಿ ಮನ್ಸ್ ಮಾಡಿದ್ರೆ ಇವಾಗ ಮತ್ತೆ ಕಣ್ಣೀರು ಬರ್ತದೆ.
ಚೆನ್ನಾಗಿ ಬಂದಿತ್ತು ಇವತ್ ಮಾತ್ರ ಪಲಾವು ಸಖತ್ತಾಗಿತ್ತು. ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರದ ವ್ಲಾಗ್ ಇದು. ನಾನು ಸ್ನಾನ ಮುಗಿಸ್ಕೊಂಡು ಪೂಜೆ ಮುಗಿಸಿ ಕಿಚನ್ಗೆ ಬಂದಿದ್ದೀನಿ. ಇವತ್ತು ತಿಂಡಿ ಇಡ್ಲಿ. ಬುಧವಾರ ಹಬ್ಬಕ್ಕೆ ನಾನು ಕೊಟ್ಟೆ ಇಡ್ಲಿ ಮಾಡಿದ್ದೆ ಅಲ್ವಾ, ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ ನಾನು. ಹಂಗಾಗಿ ಇವತ್ತು ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಎಲ್ಲ ಬೇಯೋದಕ್ಕಿಟ್ಟೆ. ಇವಾಗ ಸ್ವಲ್ಪ ಚಟ್ನಿ ರುಬ್ಕೊಳ್ಳೋಣ ಇಡ್ಲಿ ತಿನ್ನೋದಕ್ಕೆ ಅಂತ ಚಟ್ನಿನ ರೆಡಿ ಮಾಡ್ತಾ ಇದ್ದೆ. ಹೊರಗಡೆ ಮಳೆ ಕೂಡ ಬರ್ತಾ ಇತ್ತು. ಟೀ ಕೂಡ ರೆಡಿ ಆಯ್ತು. ಮೊದ್ಲಿಗೆ ತಿಂಡಿ ತಿನ್ಕೊಳ್ತೀನಿ.
ತಿಂಡಿ ಎಲ್ಲ ಮುಗಿಸಿ ನಾನು ಮೀಶೋ ಹಾಲಿಂದ ಒಂದು ವಿಡಿಯೋ ಶೂಟ್ ಮಾಡ್ತಾ ಇದ್ದೆ. ಗಂಟೆ 9:30. ನನ್ಗೆ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು, ಯಾಕೆ ಅಷ್ಟೊಂದು ಶಾಪಿಂಗ್ ಮಾಡ್ತೀರಿ ಅಂತ. ಯೂಟ್ಯೂಬರ್ಸ್ಗೆ ಕೆಲವೊಂದು ಅಡ್ವಾಂಟೇಜ್ಗಳಿರ್ತದ ಆಯ್ತಾ. ಇಷ್ಟು ದಿನ ನಾನು ಬರೇ ಅಂದ್ರೆ ಕುಕಿಂಗ್ ವಿಡಿಯೋಸ್ ಹಾಕೊಂಡು, ಮನೆ ವಿಡಿಯೋಸ್ ಹಾಕೊಂಡು ಅಷ್ಟೇ ಇರ್ತಾ ಇದ್ದೆ ಅಲ್ವಾ. ಹಂಗಾಗಿ ನಮ್ಗೆ ಸಿಗುವಂತಹ ಕೆಲವೊಂದಿಷ್ಟು ಬೆನಿಫಿಟ್ಸ್ ಅನ್ನ ನಾನು ಕೂಡ ಯೂಸ್ ಮಾಡ್ಕೊಳ್ಬೇಕು ಅಂತ ಇತ್ತೀಚೆಗೆ ನಾನು ಮೀಶೋ ಹಾಲ್ಗಳನ್ನೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಕ್ವಶನ್ಗೆ ಒಂದು ಕ್ಲಾರಿಟಿ ಕೊಡ್ಬೇಕಿತ್ತು. ಇವಿಷ್ಟು ಇಷ್ಟಕ್ಕೆ ಸೀಮಿತ ಆಗ್ಬಾರ್ದು, ಏನಾದ್ರೂ ಮಾಡ್ಬೇಕು ಲೈಫ್ ಅಲ್ಲಿ ಅನ್ನುವಂಥದ್ದು. ನೋಡೋಣ ಏನೇನಾಗ್ತದೆ ಅಂತ. ಇನ್ನ ಸ್ವಲ್ಪ ಅಂದ್ರೆ ನನ್ನ ವ್ಲಾಗ್ಸ್ ಅಲ್ಲಿ ಸ್ವಲ್ಪ ಚೇಂಜಸ್ ತರಬೇಕು ಈ ತರ ಎಲ್ಲ ಅನ್ಕೊಂಡಿದೀನಿ. ಮುಂಬರುವಂತಹ ದಿನಗಳಲ್ಲಿ ಇನ್ ಮುಂದೆ ನಾನು ಮೀಶೋ ಬಟ್ಟೆ ರಿವ್ಯೂ ಮಾಡೋದು, ಇನ್ನ ಕೆಲವೊಂದಿಷ್ಟು ಬ್ರ್ಯಾಂಡ್ಗಳ ಬಟ್ಟೆಗಳನ್ನೆಲ್ಲ ರಿವ್ಯೂ ಮಾಡೋದು, ಈ ತರ ಎಲ್ಲ ಮಾಡ್ಬೇಕಂತ ಅನ್ಕೊಂಡಿದೀನಿ. ನೋಡೋಣ ಹೇಗಾಗ್ತದೆ ಅಂತ ಗೊತ್ತಿಲ್ಲ. ಯೂಟ್ಯೂಬ್ ಅಲ್ಲಿ ಅಷ್ಟೇ ಅಲ್ಲ, ನನ್ನ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲಾನು ಕೂಡ ನೀವು ಫಾಲೋ ಮಾಡಬಹುದು. ನನ್ನ ಇನ್ಸ್ಟಾಗ್ರಾಮ್ ಐಡಿನೂ ಕೂಡ ಕೊಟ್ಟಿರ್ತೀನಿ, ಅಲ್ಲಿನೂ ಅಷ್ಟೇನೆ ನಾನು ಕೆಲವೊಂದು ಬಟ್ಟೆಗಳನ್ನೆಲ್ಲ ರಿವ್ಯೂ ಮಾಡ್ತೀನಿ, ಅಲ್ಲಿನೂ ನೋಡಿ ಸಪೋರ್ಟ್ ಮಾಡಿ ಆಯ್ತಾ. ನಮ್ಮ ಪರ್ಸನಲ್ ಲೈಫ್ ಅಲ್ಲಿ ನಾವು ಕೆಲವೊಂದಿಷ್ಟು ನಿರ್ಧಾರಗಳನ್ನ ತಗೊಂಡಿದ್ವಿ. ಹಂಗಾಗಿ ನಾನು ಸ್ವಲ್ಪ ಯೂಟ್ಯೂಬ್ ಅಲ್ಲಿ ನಾನು ಮಾಡುವಂತಹ ವಿಡಿಯೋಸ್ ಅಲ್ಲಿ ಸ್ವಲ್ಪ ಚೇಂಜಸ್ ತರಬೇಕು, ಇಷ್ಟಕ್ಕೆ ಸೀಮಿತ ಆಗ್ಬಾರ್ದು, ಏನಾದ್ರೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಆತರ ಎಲ್ಲ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಇನ್ನ ಒಂದು, ನಿಮ್ಗೆ ಈ ದೀಪಾವಳಿ ಹಬ್ಬದ ವ್ಲಾಗ್ ನೋಡಿ ಕೆಲವೊಂದಿಷ್ಟು ಪ್ರಶ್ನೆಗಳು ಬರಬಹುದು. ಸದ್ಯಕ್ಕೆ ನಾನು ಯಾವ ನಿಮ್ಮ ಪ್ರಶ್ನೆಗೂ ಕೂಡ ಅಂದ್ರೆ ಉತ್ತರ ಕೊಡೋದಕ್ಕೆ ರೆಡಿ ಇಲ್ಲ. ಮುಂಬರುವಂತಹ ದಿನಗಳಲ್ಲಿ ಸ್ವಲ್ಪ ದಿನ ಹೋಗ್ಲಿ, ಆವಾಗ ನಿಮ್ಮ ತಲೆನಲ್ಲಿ ಬಂದಿರುವಂತಹ ಕೆಲವೊಂದು ಪ್ರಶ್ನೆಗೆ ಖಂಡಿತ ಉತ್ತರ ಕೊಡ್ತೀನಿ. ಜೀವನದಲ್ಲಿ ಮನ್ಸಿಗೆ ಎಷ್ಟೇ ನೋವಾದ್ರೂ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ಳೇಬೇಕು. ನಾವು ಕೂಡ ತುಂಬಾ ಗಟ್ಟಿ ಮನ್ಸ್ ಮಾಡಿ ಕೆಲವೊಂದು ನಿರ್ಧಾರಗಳನ್ನ ತಗೊಂಡಿದ್ವಿ. ಅದ್ಯಾವ್ದನ್ನು ಕೂಡ ನಾನು ಇವಾಗ ಸದ್ಯದ ಮಟ್ಟಿಗೆ ವ್ಲಾಗ್ ಅಲ್ಲಿ ನಿಮ್ ಜೊತೆ ಚರ್ಚೆ ಮಾಡೋದಿಲ್ಲ. ಅಂದ್ರೆ ನಿಮ್ ತಲೆನಲ್ಲಿ ಒಂದೆರಡು ಕ್ವಶನ್ ಬರಬಹುದು ಅನ್ನೋಗೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ. ಈ ಅಕ್ಟೋಬರ್ ಮಂತ್ ಸ್ಟಾರ್ಟಿಂಗ್ ಇಂದಾನು ನಾನು ತುಂಬಾ ಡೌನ್ ಆಗಿದ್ದೆ. ಏನೋ ಒಂಥರ ಅಂದ್ರೆ ಅದನ್ನ ಮತ್ತೆ ನನ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋದ್ರೆ ಇವಾಗ ಮತ್ತೆ ಕಣ್ಣೀರು ಬರ್ತದೆ. ಈ ದೀಪಾವಳಿ ಹಬ್ಬದ ದಿನದಿಂದ ನಾನು ಡಿಸೈಡ್ ಮಾಡಿದೀನಿ, ಮುಂದೆ ಕಣ್ಣೀರ್ ಹಾಕ್ಬಾರ್ದು. ಇನ್ ಮುಂದೆ ಜೀವನದಲ್ಲಿ ಏನೇ ಬಂದ್ರು ಕೂಡ ಎದುರಿಸ್ಬೇಕು. ಯಾವತ್ತೂ ಕೂಡ ಲೈಫಲ್ಲಿ ಸೋಲನ್ನೇ ನೋಡೋದಕ್ ಸಾಧ್ಯ ಇಲ್ಲ ಅಲ್ವಾ? ಅಂದ್ರೆ ಒಂದಲ್ಲ ಒಂದಿನ ನಮಗೂ ಕೂಡ ಒಳ್ಳೆ ದಿನ ಬರ್ತದೆ. ಈ ತರ ಇವಾಗೇನ್ ನಾನ್ ಲೈಫ್ ಲೀಡ್ ಮಾಡ್ತಾ ಇದ್ದಲ್ವಾ, ಇದೇನ್ ಒಳ್ಳೆ ದಿನ ಅಂತ ಅಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವನದೇ ಆದಂತಹ ಆಸೆ ಕನ್ಸುಗಳಿರ್ತದೆ. ಅಂದ್ರೆ ಏನೇನೋ ಆಸೆ ಕನ್ಸ್ ಕಾಣ್ತಾ ನಾವು ಬದುಕ್ತಿರ್ತೀವಿ, ಅದೆಲ್ಲ ಸಿಕ್ಕದೆ ಇದ್ದಾಗ, ಅಂದ್ರೆ ಜೀವನದಲ್ಲಿ ಕೆಲವೊಂದು ನಿರ್ಧಾರಗಳನ್ನೆಲ್ಲ ತಗೊಳ್ಳುವಾಗ ನಮ್ಮ ಮನ್ಸಿಗೂ ಕೂಡ ಬೇಜಾರಾಗ್ತದೆ. ಎಷ್ಟೇ ಬೇಜಾರಾದ್ರೂ ತುಂಬಾ ಗಟ್ಟಿ ಮನ್ಸು ಮಾಡಿ ಕೆಲವೊಂದಿಷ್ಟು ನಿರ್ಧಾರಗಳನ್ನ ತಗೊಂಡ್ವಿ ಈ ಮಂತಲ್ಲಿ. ನೋಡೋಣ ದೇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಕೆಟ್ಟದ್ ಬಯಸಿಲ್ಲ. ಅಂದ್ರೆ ನಮ್ಮನ್ನ ನಾವು ಅಂದ್ರೆ ತುಂಬಾ ಕಷ್ಟಪಟ್ಟು ನಾವು ದುಡ್ದು ತಿಂತಾ ಇದ್ದೀವಿ, ದೇವರು ಮೋಸ ಮಾಡೋದಿಲ್ಲ ಅನ್ನುವಂತಹ ಒಂದು ನಂಬಿಕೆ. ನಾನು ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ದೆ ಇದು ಯಾವ್ದ್ರ ಬಗ್ಗೆನೂ ಹೇಳ್ಬಾರ್ದು ಅಂತ. ಏನಕ್ಕೆ ಅಂತಂದ್ರೆ ನಾನು ಸ್ವಲ್ಪ ಎಮೋಷನಲ್ ಆಗ್ತೀನಿ ಅಂತ. ಇವತ್ತೂ ಅಷ್ಟೇನೆ, ಇವೆಲ್ಲ ಹೇಳುವಾಗ ಅಂದ್ರೆ ಕಣ್ಣೀರ್ ಹಾಕ್ಬಾರ್ದು, ಯಾರ ಮುಂದೆನೂ ತುಂಬಾ ವೀಕ್ ಆಗಿ ಕಾಣಿಸ್ಬಾರ್ದು ಅನ್ನೋದು ನನ್ನ ತಲೆನಲ್ಲಿತ್ತು. ಕಣ್ಣೀರೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಇವಿಷ್ಟನ್ನ ನಿಮ್ಗೆ ಹೇಳಿದೀನಿ ಸ್ನೇಹಿತರೆ. ನೋಡೋಣ ಮುಂದಿನ ದಿನಗಳಲ್ಲಿ ಕೆಲವೊಂದಿಷ್ಟು ಅಂದ್ರೆ ಯೂಟ್ಯೂಬ್ ವಿಡಿಯೋಸ್ ಅಲ್ಲೆಲ್ಲ ಸ್ವಲ್ಪ ಚೇಂಜಸ್ ತರಬೇಕು, ಈ ತರ ಎಲ್ಲ ಪ್ಲಾನ್ ಇದೆ. ಯಾಕೆ ನಾನು ಇಷ್ಟಕ್ಕೆ ಸೀಮಿತ ಆಗ್ಬೇಕು ಅಂದ್ರೆ ಬರೇ ಕುಕಿಂಗ್ ವಿಡಿಯೋ ಮಾಡ್ಕೊಂಡು ಎಲ್ಲಾದ್ರೂ ಹೋಗಿದ್ ಬಂದಿದ್ ವಿಡಿಯೋ ಮಾಡ್ಕೊಂಡಿರ್ಬೇಕು ಅಂತ. ಅಂದ್ರೆ ಯೂಟ್ಯೂಬರ್ಸ್ಗೆ ಕೆಲವೊಂದಿಷ್ಟು ಅಡ್ವಾಂಟೇಜ್ಗಳಿರ್ತದೆ ಆಯ್ತಾ, ಅದನ್ನೆಲ್ಲ ಯಾಕೆ ನಾನು ತಗೊಳ್ಬಾರ್ದು, ನಾನು ಯಾಕೆ ಅದನ್ನೆಲ್ಲ ಅಂದ್ರೆ ಯೂಸ್ ಮಾಡ್ಕೊಳ್ಬಾರ್ದು ಅಂತ ಅಷ್ಟೇನೆ, ಇನ್ನೇನಿಲ್ಲ. ನಾನೇನ್ ಯಾರಿಗೂ ಮೋಸ ಮಾಡ್ತಾ ಇಲ್ಲ, ಇದಂತೂ ಸತ್ಯ. ಈ ಮೀಶೋ ಹಾಲ್ ಬಗ್ಗೆ ಯಾಕೆ ನಾನು ಕ್ಲಾರಿಟಿ ಕೊಟ್ಟೆ ಅಂತಂದ್ರೆ, ದೀಪ್ತಿ ಅಕ್ಕ ಯಾವಾಗ್ಲೂ ಹೇಳ್ತಿರ್ತಾರೆ ನನ್ಗೆ, ಯಾಕೆ ವಿದ್ಯಾ ಅವರೇ ಬಟ್ಟೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಅದನ್ನೇ ದುಡ್ಡೆಲ್ಲ ಇಟ್ಕೊಂಡ್ರೆ ಒಡವೆ ತಗೊಳ್ಬಹುದಲ್ವಾ, ಹಂಗೆ ಹಿಂಗೆ ಅಂತೆಲ್ಲಾನು. ನಿಮ್ಮೆಲ್ಲರ ಪ್ರೀತಿ ಕಾಳಜಿಗೆ thank you so much ಸ್ನೇಹಿತರೆ. ಇದನ್ನೆಲ್ಲ ಅಂದ್ರೆ ಎಷ್ಟು ಕೊಟ್ರು ಕೂಡ ಅಂದ್ರೆ ಇದನ್ನೆಲ್ಲ ದುಡ್ಡಿಂದೆಲ್ಲ ಅಳತೆ ಮಾಡುವಂತದ್ದಲ್ಲ, ಮನುಷ್ಯರ ಪ್ರೀತಿಯನ್ನ. ಸಾಕಷ್ಟು ಜನ ನನ್ಗೆ ಒಳ್ಳೇದ್ ಬಯಸಿದ್ದಾರೆ, ತುಂಬಾ ಜನ, ಹೇಳ್ಕೊಳ್ಳೋದಕ್ ಸಾಧ್ಯ ಇಲ್ಲ. ಒಂದಿನ ನಾನು ಬೇಜಾರಲ್ಲಿ ವಿಡಿಯೋ ಹಾಕಿದ್ರು ನನ್ಗೆ ಪಟ್ ಅಂತ ಕಾಲ್ ಮಾಡೋರು ಇದ್ದಾರೆ, ಈ ತರ ಎಲ್ಲಾನು. ಹಂಗಾಗಿ ನಾನು ಅಂದ್ರೆ ಇತ್ತೀಚೆಗೆ ಯಾವುದೇ ಬೇಜಾರಿನ ವಿಷಯ ಎಲ್ಲ ನಿಮ್ ಜೊತೆ ಚರ್ಚೆ ಮಾಡ್ತಾ ಇಲ್ಲ. ಇವಿಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನ ನಿಮ್ಗೆ ಯಾವ್ದಾದ್ರು ಟಾಪಿಕ್ ಮೇಲೆ ಬೇರೆ ಬೇರೆ ರೀತಿ ಏನಾದ್ರೂ ಪ್ರಶ್ನೆಗಳಿದ್ರೆ ಅಥವಾ ಬೇರೆ ಬೇರೆ ಏನಾದ್ರೂ ತಿಳ್ಕೊಳ್ಳೋ ಆಸಕ್ತಿ ಇದ್ರೆ, ಏನಾದ್ರೂ ಕೇಳೋದಿದ್ರೆಲ್ಲ ಕೇಳ್ಬಹುದು. ಖಂಡಿತ ನನ್ನ ಬ್ಲಾಗ್ ಅಲ್ಲಿ ಮುಂಬರುವಂತಹ ದಿನಗಳಲ್ಲಿ ನನ್ನ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ವಿಡಿಯೋಸ್ ಅನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ.
ಮಧ್ಯಾಹ್ನ ನಾನು ಊಟ ಎಲ್ಲ ಮುಗಿಸಿ ಬ್ಲೌಸಿಗೆ ಕೈ ಹೊಲಿಗೆ ಮಾಡ್ತಾ ಕುಂತಿದ್ದೆ. ವಿಜಯತೆ ಇವತ್ತು ಸುಮಾರಷ್ಟು ಬ್ಲೌಸ್ ಅನ್ನ ಕೊಟ್ಟಿದ್ರು. ದೀಪಾವಳಿ ಹಬ್ಬಕ್ಕೆ ಕೆಳಗಡೆ ಧನಲಕ್ಷ್ಮಿ ಪೂಜೆ ಮಾಡ್ತಾರಲ್ವಾ, ಈ ಪಾಪುದು ಈ ಟೆಂಟ್ ಇತ್ತು ಅಲ್ಲೇ ಕೆಳಗಡೆ, ನಾನ್ ಮೇಲ್ಗಡೆ ತಂದಿಟ್ಟಿದ್ದೆ ಟೆಂಟ್ ಅನ್ನ, ಇವಾಗ ಇಲ್ಲೇ ಇದೆ. ಇಲ್ಲೇ ಇರ್ಲಿ ಚಿಕ್ಕಮ್ಮ, ಇಲ್ಲೇ ಚಂದ ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಟಿದ್ದಾನೆ ಪಾಪು. ಹಾಗೆ ಇದ್ರ ಒಳಗಡೆ ಒಂದು ಸ್ಟಡಿ ಟೇಬಲ್ ಕೂಡ ಇದೆ. ಅವ್ನ್ ಬರ್ತ್ಡೇಗೆ ನನ್ ಗಿಫ್ಟ್ ಕೊಟ್ಟಿದ್ದಾಗಿತ್ತು. ಇದು ಎರಡರದ್ದು ಕೂಡ ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಲಾಸ್ಟ್ ಟೈಮ್ ವ್ಯೂವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು. ನಮ್ ಕಡೆ ಅಂತೂನು ಸಿಕ್ಕಾಪಟ್ಟೆ ಗಾಳಿ ಮಳೆ, ಎಲ್ಲಾ ಕಡೆನೂ ಇದೇ ತರ ಮಳೆನ ಏನೋ ಗೊತ್ತಿಲ್ಲ. ವಿಪರೀತ ಗಾಳಿ, ಏನ್ ಊರೇ ಹೋಗ್ತಿದ್ಯೋ ಆ ತರ ಗಾಳಿ ಬೀಸ್ತದೆ. ನನ್ಗಂತೂನು ಕೆಲವೊಂದ್ ಸಾರಿ ಹಂಗೆ ಅನ್ಸ್ತದೆ ಆಯ್ತಾ. ವಿಜೇತೆ ಸಂಜೆ ಸೀರೆ ಕೊಟ್ಟಿದ್ರು. ಸೀರೆ ಫಾಲ್ ಹಚ್ತಾ ಕುಂತಿದ್ದೆ, ಫಾಲ್ ಹಚ್ಚಿದ್ದಾಯ್ತು. ಸೀರೆ ತುಂಬಾ ಚಂದ ಇದೆ. ನಾನು ಅನ್ಕೊಂಡಿದೀನಿ ಇದು ಸ್ವಲ್ಪ ಬನಾರಸಿ ಸಿಲ್ಕ್ ಅಲ್ಲಿ ಬರ್ತದೆ ಅಂತ. ವ್ಯೂವರ್ಸ್ ಒಬ್ರು ನನ್ ಕೇಳ್ತಾ ಇದ್ರು ಒಂದಿನ, ವಿಜಯತೆ ಅಂದ್ರೆ ಯಾರು ಅಂತ. ವಿಜಯತೆ ಅಂದ್ರೆ ನಮ್ಮನೆಯವರ ಚಿಕ್ಕಪ್ಪನ ಹೆಂಡತಿ, ರಾಘವೇಂದ್ರನ್ ಮಮ್ಮಿ. ರಾಘವೇಂದ್ರಂದು ತುಂಬಾ ಜನಕ್ ಗೊತ್ತಿದೆ ಅಲ್ವಾ. ಹಾಗೆ ಸ್ವಲ್ಪ ಸೋಫಾ ಕವರ್ ಎಲ್ಲ ನೀಟ್ ಮಾಡಿ ಹಾಕಿದ್ದಾಯ್ತು. ರಾತ್ರಿ ಇವಾಗ ನಾನು ಊಟಕ್ಕೆ ಹೋಗ್ಬೇಕು. ರಾತ್ರಿ ಏನಿಲ್ಲ ಅಂತಂದ್ರುನು 9:30 ಏನೋ ಆಗಿತ್ತು ನಾನು ಅಷ್ಟ್ ಕೆಲ್ಸ ಮುಗಿಸುವಷ್ಟ್ರಲ್ಲಿ. ಮತ್ತೆ ನಾನು ನೆಕ್ಸ್ಟ್ ಡೇ ಈ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಶನಿವಾರ ವಿಜಯತೆಗೆ ಬ್ಲೌಸು ಸೀರೆ ಎಲ್ಲ ಕೊಡ್ಬೇಕಿತ್ತು. ಕೊಟ್ಬಿಟ್ಟು ನಾನು ತರಕಾರಿ ತರೋಣ ಅಂತ ಹೋಗಿದ್ದೆ. ಸ್ವಲ್ಪ ತರಕಾರಿ ತರ್ರಿ ಅಂತ ಹೇಳಿದ್ದೆ. ನಾನಿವತ್ತು ಸಂತೆಗೆ ಹೋಗಿಲ್ಲ, ಹಂಗಾಗಿ ಈ ಚಿಟ್ಮುಟ್ಕೆಲ್ಲ ಬೇಕಿತ್ತು. ಇನ್ನ ಹಸಿ ಬಟಾಣಿ ಅದನ್ನೆಲ್ಲ ತಂದ್ ಕೊಟ್ಟಿದ್ರು. ಜಾಸ್ತಿ ಏನ್ ತರ್ಸಿರ್ಲಿಲ್ಲ, ಸ್ವಲ್ಪನೇ ಸ್ವಲ್ಪ ತರ್ಸಿದ್ದೆ. ಕ್ಯಾರೆಟ್ ಎಲ್ಲ ಹಂಚ್ಕೊಂಡ್ವಿ ನಾವು, ಹಂಗಾಗಿ ಒಬ್ರಿಗೆ 2-3 ಈ ತರ ಎಲ್ಲ ಬಂತು. ಜಾಸ್ತಿ ತಂದಿರ್ತಾರೆ, ನಂತರ ನಾವು ಅದ್ರಲ್ಲಿ ದುಡ್ಡನ್ನ ಡಿವೈಡ್ ಮಾಡ್ತೀವಿ ಈ ತರ. ಇವತ್ತು ಬಾಸುಮತಿ ರೈಸ್ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂತ ಪಲಾವ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಬಿರಿಯಾನಿ ಪಾಟ್ದು ಕೂಡ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಬಾಸುಮತಿ ರೈಸ್ ಅನ್ನ ನಾನು ಸಪ್ರೇಟ್ ಆಗಿ ಮಾಡ್ಕೊಂಡು ನಂತರ ಮಿಕ್ಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಇವತ್ ಮಾತ್ರ ಪಲಾವು, ಸಖತ್ತಾಗಿತ್ತು. ನಮ್ಮನೆಯವರು ಕೂಡ ಹಂಗೆ ಹೇಳ್ತಾ ಇದ್ರು, ಕುಕ್ಕರ್ ಅಲ್ಲಿ ಮಾಡೋದ್ಕಿಂತ ಈ ತರ ಮಾಡ್ತೀಯಲ್ವಾ ನೀನ್ ಬಾಸುಮತಿ ರೈಸ್ ಅಲ್ಲಿ, ತುಂಬಾ ಟೇಸ್ಟಿ ಆಗಿ ಆಗ್ತದೆ ಅಂತ ಹೇಳ್ತಾ ಇದ್ರು. ಊಟದ ಟೈಮ್ ನಾನಿವತ್ತು ರಾಯ್ತ ಮಾಡಿಲ್ಲ, ಹಂಗೆ ಮೊಸರು ಹಾಕೊಟ್ಟೆ. ಒಂದಿಷ್ಟು ಬಟ್ಟೆ ಇತ್ತು, 2 ದಿನದ ಬಟ್ಟೆ ಇತ್ತು. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ತುಂಬಾ ಜೋರಾಗಿ ಗಾಳಿ ಬಂತು, ಇನ್ನೇನ್ ಮಳೆ ಸ್ಟಾರ್ಟ್ ಆಗ್ತದೆ ಅಂತ ನಾನು ಹೊರಗಡೆ ಬಟ್ಟೆ ಎಲ್ಲ ಎತ್ಕೊಂಡ್ ಬಂದೆ. ಇನ್ನ ಈ ಮಳೆ ಎಷ್ಟು ದಿನ ಇದೆಯೋ ಗೊತ್ತಿಲ್ಲ, ಇನ್ನೇನ್ ಚಳಿಗಾಲ ಸ್ಟಾರ್ಟ್ ಆಗ್ಬೇಕಿತ್ತು ಆಯ್ತಾ. ಇದೇನು ಈ ತರ ಮಳೆ ಅಂತಾನೆ ಗೊತ್ತಾಗೋದಿಲ್ಲ. ಸಿಕ್ಕಾಪಟ್ಟೆ ಮಳೆ ನಮ್ ಕಡೆ ಅಂತೂನು ನಾನ್ ಸ್ಟಾಪ್ ಮಳೆ ಬರ್ತಾ ಇದೆ. ಭಾನುವಾರ ಅಂತೂನು ಸ್ಟಾಪೇ ಇಲ್ಲ ಆಯ್ತಾ, ಒಂದ್ ಚೂರುನು ಸ್ಟಾಪ್ ಇಲ್ಲ, ಎಲ್ಲೂ ಹೊರಗಡೆ ಹೋಗೋದಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಮಳೆ ಬರ್ತಾ ಇತ್ತು. ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ.
ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.